napokluವಿನ ಪೊನ್ನಾಡ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ಗೆ ಪ್ರತಿಷ್ಠಿತ ಸಿಐಐ ಎಫ್ಪಿಒ ಎಕ್ಸಲೆನ್ಸ್ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದ್ದು, ಇದು ಕೊಡಗು ಜಿಲ್ಲೆಗೆ ಹೆಮ್ಮೆಯ ವಿಚಾರವೆಂದು ಸಂಸ್ಥೆಯ ಅಧ್ಯಕ್ಷ ಅಪ್ಪಚ್ಚೆ ಚೋಳಂಡ ಮನು ಉತ್ತಪ್ಪ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಶಸ್ತಿಗಾಗಿ ಅರ್ಹತೆ ಪಡೆದ ದೇಶದ 144 ಉತ್ತಮ ರೈತ ಉತ್ಪಾದಕ ಕಂಪನಿಗಳಲ್ಲಿ ಈಶಾ ಫೌಂಡೇಶನ್ನ 25 ಎಫ್ಪಿಒಗಳಲ್ಲಿ ಒಂದಾದ ಪೊನ್ನಾಡ್ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ ಪ್ರತಿಷ್ಠಿತ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ. ನಾಲ್ಕು ಮಾದರಿಯ ಪ್ರಶಸ್ತಿಗಳಲ್ಲಿ ಖರೀದಿ ಮತ್ತು ಮಾರಾಟ ವ್ಯವಹಾರದ ಯಶಸ್ಸಿಗಾಗಿ ನಮ್ಮ ಸಂಸ್ಥೆಗೆ ಪ್ರಶಸ್ತಿ ಲಭಿಸಿದೆ ಎಂದರು. ಭಾರತದಾದ್ಯಂತ ರೈತ ಉತ್ಪಾದಕ ಕಂಪನಿಗಳೊಂದಿಗೆ ಸ್ಪರ್ಧಿಸಿ ಕಠಿಣ ಮೌಲ್ಯಮಾಪನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಪೊನ್ನಾಡ್ ಎಫ್ಪಿಒ ವಿಜಯಶಾಲಿಯಾಗಿ ಹೊರಹೊಮ್ಮಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರ ಹಿತ ಕಾಯುವುದಕ್ಕಾಗಿ ಕೇಂದ್ರ ಸರ್ಕಾರ ನಬಾರ್ಡ್ ಸಹಯೋಗದೊಂದಿಗೆ ರೈತ ಉತ್ಪಾದಕ ಕೇಂದ್ರಗಳಿಗೆ ಉತ್ತೇಜನ ನೀಡಿತ್ತು. 2021ರಲ್ಲಿ 10,000 ನೂತನ ರೈತ ಉತ್ಪಾದಕ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಕೊಡಗು ಜಿಲ್ಲೆಯ ನಾಪೋಕ್ಲು ಮತ್ತು ವಿರಾಜಪೇಟೆಯಲ್ಲಿ ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ. ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿರುವ ಕೇಂದ್ರಗಳಿಗೆ ಈಶಾ ಫೌಂಡೇಶನ್ ಸ್ವಯಂ ಸೇವಕರನ್ನು ಒದಗಿಸುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹಾರ ಯಶಸ್ವಿಗೊಳಿಸಲು ಈಶಾ ಫೌಂಡೇಶನ್ನ ಸಹಭಾಗಿತ್ವ ಹೆಚ್ಚು ಸಹಕಾರಿಯಾಗಿದೆ. ಪೊನ್ನಾಡ್ ಎಫ್ಪಿಸಿಎಲ್ ತನ್ನ ಮೂರನೇ ಹಂತದ ಸದಸ್ಯ ನೋಂದಾವಣಿ ಆರಂಭಿಸಿದೆ. ನಾಪೋಕ್ಲು ಹೋಬಳಿಯಲ್ಲಿ ಹೊಸ ಸದಸ್ಯರನ್ನು ಇದಕ್ಕೆ ಆಹ್ವಾನ ಮಾಡುತ್ತಾ, ಸಮಿತಿಯು ಅನುಮೋದಿಸಿದ ನಂತರ ಸದಸ್ಯತ್ವವನ್ನು ದೃಢೀಕರಿಸಲಾಗುತ್ತದೆ. ಮೂರನೇ ಹಂತದಲ್ಲಿ 750 ರೈತ ಸದಸ್ಯರನ್ನು ಹೊಂದುವ ಗುರಿಯನ್ನು ಸಂಸ್ಥೆ ಹೊಂದಿದೆ. ಸದಸ್ಯತ್ವವನ್ನು ಪಡೆಯಲು ಕೊನೆಯ ದಿನಾಂಕ ಡಿಸೆಂಬರ್ 31 ಆಗಿದೆ ಎಂದು ಮನು ಉತ್ತಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಕುಲ್ಲೆಟ್ಟಿರ ಅಜಿತ್ ನಾಣಯ್ಯ, ಕೂಡಿರ ಪ್ರಸನ್ನ, ಕಾಟುಮಣಿಯಂಡ ಉಮೇಶ್ ಹಾಗೂ ಪವಿತ್ರ ಉಪಸ್ಥಿತರಿದ್ದರು.
ಅದನ್ನು ದುರುಪಯೋಗಪಡಿಸಿಕೊಂಡು ಅದು ಅಷ್ಟು ಕೆಲವೊಂದು ಯಶಸ್ವಿ ಆಗಲಿಲ್ಲ. ಆದರೆ 3 ವರ್ಷಗಳ ಹಿಂದೆ 2021ರಲ್ಲಿ ಕೇಂದ್ರ ಸರ್ಕಾರ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ರೈತ ಉತ್ಪಾದಕರ ಸಂಘ ಸ್ಥಾಪನೆ ಆದರೆ ಮಾತ್ರ, ಅದು ಕ್ರಿಯಾಶೀಲವಾಗಿ ಕೆಲಸ ಮಾಡಿದರೆ ಮಾತ್ರ ಈ ದೇಶದ ರೈತರಿಗೆ ನ್ಯಾಯ ಸಿಗ್ತದೆ ಅಂತ ಹೇಳುವಂಥ ನಿಟ್ಟಿನಲ್ಲಿ 10,000, 2021ರಲ್ಲಿ 10,000 ಹೊಸ ಒಂದು ರೈತ ಉತ್ಪಾದಕ ಕೇಂದ್ರಗಳನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ನಿಲುವು ತಳೀತು. ಆ ಹಿನ್ನೆಲೆಯಲ್ಲಿ 2021ರಲ್ಲಿ ಬಹುಶಃ ಕರ್ನಾಟಕಕ್ಕೆ ಕೇವಲ ಆರು ಸಂಸ್ಥೆಗಳು ಬಂದವು, ತಮಿಳುನಾಡಿಗೆ 18 ಬಂದವು. ಈ ಏನು ಎನ್ಜಿಒಸ್ಗಳು, ಇದರ ಮಧ್ಯವರ್ತಿಗಳಾಗಿ ಎನ್ಜಿಒಸ್ಗಳು ಕಾರ್ಯನಿರ್ವಹಿಸಬೇಕಾಗ್ತದೆ. ಕೇಂದ್ರ ಸರ್ಕಾರ, ನಬಾರ್ಡ್ ಹಾಗೂ ಆ ಉತ್ಪಾದಕರ ಸಂಘದ ಮಧ್ಯವರ್ತಿಗಳಾಗಿ ಎನ್ಜಿಒಗಳು ಕಾರ್ಯನಿರ್ವಹಿಸಬೇಕಾಗ್ತದೆ. ಭಾಳಷ್ಟು ಎನ್ಜಿಒಗಳಿಂದ ಸ್ವಲ್ಪ ಸಮಸ್ಯೆಗಳು ಆದ ಕಾರಣ ಈ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡು ಇದರ ಒಂದು NGOಗಳಾಗಿ ಈಶಾ ಫೌಂಡೇಶನ್, ಕೊಯಮತ್ತೂರಿನ ಈಶಾ ಫೌಂಡೇಶನ್ ಅವರ ಸಹಭಾಗಿತ್ವದಲ್ಲಿ ಈ ಒಂದು ರೈತ ಉತ್ಪಾದಕ ಕೇಂದ್ರಗಳನ್ನು ಸ್ಥಾಪನೆ ಮಾಡತಕ್ಕಂಥದ್ದು ಮತ್ತು ಅದರ ಚಟುವಟಿಕೆಗಳ ಬಗ್ಗೆ ವಿಶೇಷ ಗಮನ ಹರಿಸ್ತಕ್ಕಂಥದ್ದು, ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಅವರು ಭಾಗವಹಿಸಿ ತೊಡಗಿದರು. ಅದೇ ರೀತಿ ನಮ್ಮ ಕೊಡಗಿನಲ್ಲಿ ಎರಡು ಸಂಸ್ಥೆಗಳು 21ನೇ ಇಸ್ವಿಗೆ ಬಂತು. ಒಂದು ವಿರಾಜಪೇಟೆಯಲ್ಲಿ ಒಂದು ರೈತ ಉತ್ಪಾದಕರ ಸಂಘ, ಮತ್ತೊಂದು ನಮಗೆ ನಾಪೋಕ್ಲಿನಲ್ಲಿ ನಮ್ಮ ಒಂದು ಅವಿರತ ಹೋರಾಟದ ಪರವಾಗಿ ನಾವು ಇದರ ಕೇಂದ್ರ ಸರ್ಕಾರ ಮತ್ತು ನಬಾರ್ಡ್ ಸಂಸ್ಥೆ, ಕೃಷಿ ವಿಜ್ಞಾನ ಕೇಂದ್ರ ಇದರೊಟ್ಟಿಗೆ ಹೋರಾಟ ಮಾಡಿ ಈ ಸಂಸ್ಥೆಯನ್ನು ನಾವು ನಾಪೋಕ್ಲಿಗೆ ಪಡ್ಕೊಂಡಿದ್ವಿ. ಆ ನಾಪೋಕ್ಲಿಗೆ ಪಡ್ಕೊಂಡ ನಂತರ ನಾವು ಮೆಂಬರ್ಶಿಪ್ ಡ್ರೈವ್ ಸ್ಟಾರ್ಟ್ ಮಾಡಿದ್ವಿ. ಮೆಂಬರ್ಶಿಪ್ ಡ್ರೈವ್ ಹೇಗಿರ್ತದೆ ಅಂತಂದರೆ, ನಾವು ಒಂದು ಅಮೌಂಟ್ ನಿಗದಿ ಮಾಡ್ತೀವಿ ಮೆಂಬರ್ಶಿಪ್ಗೆ. ನಾವು ನಾಪೋಕ್ಲಿನಲ್ಲಿ ಪೊನ್ನಾಡು ರೈತ ಉತ್ಪಾದಕರ ಸಂಘ ಅಂತೇಳಿ ಪ್ರಾರಂಭ ಮಾಡಿದ್ವಿ. ಪೊನ್ನಾಡು ರೈತ ಉತ್ಪಾದಕರ ಸಂಘ ಅಂತ ಪ್ರಾರಂಭ ಮಾಡಿದ್ದು. ಈ ಮೆಂಬರ್ಶಿಪ್ ಡ್ರೈವಲ್ಲಿ ನಾವು 300 ಸಂಖ್ಯೆಯನ್ನು ಮೆಂಬರ್ಶಿಪ್ ಮಾಡಿದರೆ ನಮಗೆ ನಬಾರ್ಡ್ ಇನ್ಸೆಂಟಿವ್ಸ್ ಕೊಡ್ತದೆ. ನಬಾರ್ಡ್ ಅವರು ನಮಗೆ ಹೆಚ್ಚು ಕಮ್ಮಿ 6,16,000ದಷ್ಟು ಅದಕ್ಕೆ ನಮಗೆ ಗ್ರಾಂಟ್ ಕೊಡ್ತಾರೆ, ಅದು ಫ್ರೀ ಇದು. ಆಮೇಲೆ ಇದರ ಯೋಜನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ 3 ವರ್ಷಗಳ ತನಕ, 3 ವರ್ಷ.